ತುಂಬ ತಿನ್ನೋರನ್ನ ಬಕಾಸುರ ಬಕಾಸುರಿ ಅನ್ನೋದಿರಬಹುದು, ಅಥವಾ ಸಿಕ್ಕಾಪಟ್ಟೆ ಮಲ್ಕೊಂಡು ನಿದ್ದೆ ಮಾಡೋರನ್ನ ಕುಂಭಕರ್ಣ ಅನ್ನೋದಿರಬಹುದು. ಇವಾಗ ನೆಕ್ಸ್ಟ್ ಕಮಿಂಗ್ ಟು ಕುಂಭಕರ್ಣ ಅಥವಾ ಬಕಾಸುರ, ಸಿಕ್ಕಾಪಟ್ಟೆ ತಿನ್ನೋದು, ಸಿಕ್ಕಾಪಟ್ಟೆ ಮಲಗೋದು, ಇದಕ್ಕೆ ಇವತ್ತಿನ ದಿನ ಮೆಡಿಕಲಿ ಏನು ಕರಿತೀರಾ ಸರ್?
ಸಿಕ್ಕಾಪಟ್ಟೆ ತಿನ್ನೋದು ಅಂತಕ್ಕಂಥದ್ದು ಒಂದು ಮೆಡಿಕಲ್ ಕಂಡೀಷನ್.
ಹಾಂ.
ಅಂತಂದರೆ ಅವಶ್ಯಕತೆಗೂ ಮೀರಿ ಹಸುವಿರುವಂಥದ್ದು. ಅಂದರೆ ಅವ್ರಿಗೆ ಅದರ ಒಂದು ಪರಿವೇ ಇರೋದಿಲ್ಲ. ಅವ್ರಿಗೆ ಎಷ್ಟು ಹಸುವಾಗತ್ತೆ ಅಂತಂದರೆ ಯಾವಾಗಲೂ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾವು ಬುಲಿಮಿಯಾ ಅಂತ ಕರಿತೀವಿ.
BULEMIA.
ಆ ಒಂದು ಕಂಡೀಷನ್ ಹೇಗೆ ಅಂತಂದರೆ ಸಿಕ್ಕಾಪಟ್ಟೆ ತಿಂತಾರೆ, ಅವ್ರಿಗೆ ಅದ್ರ ಅರಿವೇ ಇರೋದಿಲ್ಲ, ಅಂದರೆ ಹಸುವು ಅಷ್ಟಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಐದಾರು ಬೇರೆ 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 ಕಾರಣಗಳಿದೆ. ಒಂದು ಮುಖ್ಯವಾದ ಕಾರಣ ಏನು ಅಂತಂದರೆ, ಒಂದು it could be a psychiatric condition.
ಹ್ಮ್
ಸಾಕಷ್ಟು ಸಲ ನಾವು ಕೇಳಿರ್ತೀವಿ, ಡಿಪ್ರೆಷನಲ್ಲಿ ಹೋಗಿರೋಂಥವ್ರು ಆ ಡಿಪ್ರೆಷನ್ನನ್ನು ಓವರ್ಕಮ್ ಮಾಡೋದಕ್ಕೆ ಅವರು ತಿನ್ನೋದ್ರಲ್ಲಿ ತೊಡಗಿಸ್ಕೋತಾರೆ.
ಹ್ಮ್ ಹ್ಮ್
ತಿನ್ನೋದು ಅನ್ನೋದು ಅವರಿಗೆ ಡಿಪ್ರೆಷನ್ನನ್ನು ಫೈಟ್ ಮಾಡೋದಕ್ಕೆ ಒಂದು ವಿಧಾನ,
ಎಮೋಷ್ನಲ್ ಈಟಿಂಗ್,
ಒಂದು ಎಮೋಷನಲ್ ಡಿಫೆನ್ಸು.
ಹ್ಮ್ ಹ್ಮ್
ಎರಡನೇದು, ಮಿದುಳಿನ ಒಳಗಡೆ, ಮಿದುಳಿನ ಮಧ್ಯಭಾಗದಲ್ಲಿ ಹೈಪೋಥಾಲಮಸ್ ಅಂತ ಹೇಳಿ ಒಂದು ತುಂಬ ಸೂಕ್ಷ್ಮವಾದ ಜಾಗ ಇದೆ.
ಹ್ಮ್ ಹ್ಮ್
ಈ ಹೈಪೋಥಾಲಮಸ್ ಅನ್ನೋದು ಏನು ಅಂತಂದರೆ, ಇದು ದೇಹದ ಮುಖ್ಯವಾದ ವಿಷಯಗಳನ್ನು ಕಂಟ್ರೋಲ್ ಮಾಡುವಂಥ ಒಂದು ಜಾಗ.
ಹ್ಮ್ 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 ಹ್ಮ್
ಉದಾಹರಣೆಗೆ ನಿದ್ದೆ, ಹಸುವು, ದಾಹ, ಈ ಥರವನ್ನು ಕಂಟ್ರೋಲ್ ಮಾಡುವಂಥ ಒಂದು ತುಂಬ ಸೂಕ್ಷ್ಮವಾದ ಜಾಗ. ಈ ಒಂದು ಜಾಗದಲ್ಲಿ ತೊಂದರೆ ಆಯಿತು ಅಂತಂದರೆ ಇದ್ದಕ್ಕಿದ್ದ ಹಾಗೆ ಅವ್ರಿಗೇನಾಗತ್ತೆ ಅಂತಂದರೆ ಊಟ ಮಾಡಿ ಬರುವಂಥ ತೃಪ್ತಿ ಹೋಗ್ಬಿಡತ್ತೆ.
ಹ್ಮ್
ಆ ಒಂದು ಬ್ರೇಕ್ ಇರೋದಿಲ್ಲ. ಈಗ ಊಟ ಮಾಡಿದ್ರೆ ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬಿತು ಅಂತಂದರೆ ಅದೊಂದು ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಅಂತೀವಿ.
ಹ್ಮ್ ಹ್ಮ್
ಹೊಟ್ಟೆ ಮೆದುಳಿಗೆ ಹೇಳುತ್ತೆ, ತಿಂದಿದ್ದು ಸಾಕು, ಇಲ್ಲಿಗೆ ನಿಲ್ಲಿಸುವ ಅಂತ ಹೇಳಿ 90% ಜನ ನಿಲ್ಲಿಸ್ತಾರೆ. ಇನ್ನೊಂದು 10 ಜನ ಒಂದು ಸ್ವಲ್ಪ ಜಾಸ್ತಿ ತಿನ್ನೋರು ಆಚೆ ಈಚೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಮೆಕ್ಯಾನಿಸಮ್ ಹೋಗ್ಬಿಡುತ್ತೆ.
ಓಕೆ.
ಮಿದುಳು ಮತ್ತು ಹೊಟ್ಟೆಗೆ ಮಧ್ಯೆ ಇರ್ತಕ್ಕಂಥ ಒಂದು ಕನೆಕ್ಷನ್ನಲ್ಲಿ ಏರುಪೇರಾಗಿ ಅವ್ರಿಗೇನಾಗುತ್ತೆ ಅಂದರೆ ತಿಂತಾನೇ ಹೋಗ್ತಾರೆ.
ಹ್ಮ್ ಹ್ಮ್
ಮೂರನೇದು ಥೈರಾಯ್ಡಿನ ಇಶ್ಯೂಸು.
ಓಕೆ.
ಥೈರಾಯ್ಡಿನ ಇಶ್ಯೂಸು, ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಪ್ರೊಡ್ಯೂಸ್ ಆದರೆ, ಅಂದರೆ ಹೈಪರ್ ಥೈರಾಯ್ಡಿಸಮ್ ಅಂತ ನಾವೇನು ಕರಿತೀವಿ, ಹೈಪರ್ ಥೈರಾಯ್ಡಿಸಮ್ನಲ್ಲೂ ಅಷ್ಟೇ ಅಪಟೈಟನ್ನು ತುಂಬ ಜಾಸ್ತಿ ಇರುತ್ತೆ, ಬೇಗ ತಿಂತಾರೆ, ಜಾಸ್ತಿ ತಿಂತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಕುಂಭಕರ್ಣಿಗೆ ಅಥವಾ ಬಕಾಸುರನಿಗೆ ಯಾವುದೋ ಈ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆ ಇದ್ದಿರಬಹುದು, ಅಥವಾ ಆಗಿನ ವೈದ್ಯಕೀಯ ಶಾಸ್ತ್ರದಲ್ಲಿ ಅದನ್ನು ಈ ರೀತಿ ಬಿಂಬಿಸಿದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿರುವಂಥದ್ದು ಈಗಿನ ಕಾಲದಲ್ಲಿ ಡಾಕ್ಟರ್ ಹತ್ರ ಯಾರು ಒಬ್ಬ ಪೇಷಂಟನ್ನು ಕರ್ಕೊಂಬಂದು ತುಂಬ ಜಾಸ್ತಿ ತಿಂತಾ ಇದ್ದಾರೆ, ತುಂಬ ಬೇಗ ತಿಂತಾ ಇದ್ದಾರೆ, ಸಿಕ್ಕಾಪಟ್ಟೆ ತಿಂತಾ ಇದ್ದಾರೆ ಅಂತಂದರೆ ಅದನ್ನು ತಪಾಸಣೆ ಮಾಡೋದು ಕಡ್ಡಾಯ.
ಹ್ಮ್ ಹ್ಮ್ ಹ್ಮ್
ಏನೋ ತೊಂದರೆ ಇದೆ, ಎಲ್ಲೋ ಏನೋ ಪ್ರಾಬ್ಲಮ್ ಆಗಿದೆ, ಮೆದುಳಿನಲ್ಲಾಗಲಿ, ಹೊಟ್ಟೆನಲ್ಲಾಗಲಿ ಅಥವಾ ಹಾರ್ಮೋನಲ್ ಇಶ್ಯೂಸ್ ಆಗಲಿ, ಯಾವ್ದಾದ್ರು ಒಂದು ತೊಂದರೆ ಇದೆ ಅಂತ.
ಹ್ಮ್.